ॐ श्ರೀ ರಾಘವೇಂದ್ರಾಯ ನಮಃ.
ನಮಸ್ಕಾರ. ಇಪ್ಪತ್ತಾರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ mahashivaratri. ಪ್ರಪಂಚಾದ್ಯಂತ ಪ್ರತಿ ಹಿಂದೂ ಏಕಕಾಲದಲ್ಲಿ ಸಂಕಲ್ಪ ಪೂಜೆ ಮಾಡುವಂತಹ ಏಕೈಕ ಹಬ್ಬ ಅಂತಂದರೆ mahashivaratri. ಕೆಲವೊಬ್ರು ಅಂದ್ಕೊಂಡಿರ್ತಾರೆ, ನಾವು ರಾಮಾನುಜಾಚಾರ್ಯರ ಅನುವಾದಕರು, ಆ ಕಾರಣಕ್ಕೆ ನಾವು ಮಹಾವಿಷ್ಣುವನ್ನ ಮಾತ್ರ ಪೂಜೆ ಮಾಡ್ತೀವಿ. ಇನ್ನು ಕೆಲವೊಬ್ಬರು ಮಧ್ವಾಚಾರ್ಯರ ಅನುವಾದಕರು, ನಾವು ಉಡುಪಿ ಶ್ರೀಕೃಷ್ಣನ ಮಾತ್ರ ಪೂಜೆ ಮಾಡ್ತೀವಿ ಅಂತ. ಆದರೆ ಶಿವಪುರಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ, mahashivaratri ದಿನ ಪ್ರತಿಯೊಬ್ಬ ಹಿಂದೂ ಈಶ್ವರ ನಾಮ ಜಪ ಮಾಡೋದು ಬಹಳ ಮುಖ್ಯ. ಯಾಕೆ ಅಂತಂದರೆ ಅವತ್ತಿನ ದಿನ ಮಹಾವಿಷ್ಣುನೇ ಶಿವನ ಆರಾಧನೆ ಮಾಡ್ತಾರೆ, ಬ್ರಹ್ಮದೇವ ಶಿವನ ಅಷ್ಟೋತ್ತರಗಳನ್ನು ಜಪ ಮಾಡ್ತಾರೆ. ಹೀಗಿರಬೇಕಾದ್ರೆ ನಮ್ಗಳ ಮೇಲೆ ಪ್ರತಿಯೊಬ್ಬ ಹಿಂದೂ ಮಾಡುವಂಥ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಶಿವನ ನೇರ ಅನುಗ್ರಹ ಇರುತ್ತೆ ಮತ್ತು ಶಿವನ ನೇರ ದೃಷ್ಟಿ ಇರುತ್ತೆ. ಆ ಕಾರಣಕ್ಕೆ mahashivaratri ದಿನ ನಾವು ಶಿವನ ಅಷ್ಟೋತ್ತರ ಮಂತ್ರ ಜಪ ಮಾಡೋದು, ಶಿವತಾಂಡವ ಸ್ತೋತ್ರಗಳನ್ನು ಕೇಳೋದು, ಓಂ ನಮಃ ಶಿವಾಯ ಬೀಜ ಮಂತ್ರಗಳನ್ನ ಜಪ ಮಾಡೋದು ಬಹಳ ಬಹಳ ಮುಖ್ಯ. ಯಾಕೆ ಅಂತಂದರೆ ಶಿವನಿಗೆ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ. ಆದರೆ ಇಡೀ ಬ್ರಹ್ಮಾಂಡದಲ್ಲೇ ಆದಿಪುರುಷ ಅಂತಂದರೆ ಪರಮಶಿವ. ಶಿವ ನಿರಾಕಾರ. ಅವನು mahashivaratri ದಿನ ಕೈಲಾಸದಿಂದ ನೇರವಾಗಿ ಭೂಲೋಕಕ್ಕೆ ಬರ್ತಾನೆ. ಅವತ್ತು ಪ್ರತಿಯೊಬ್ಬ ಭಕ್ತರ ಒಂದು ನಿವೇದನೆಗಳನ್ನು ಸ್ವೀಕಾರ ಮಾಡ್ತಾನೆ ಮತ್ತು ನಾವು ಮಾಡುವಂಥ ಅಭಿಷೇಕಗಳು, ನೈವೇದ್ಯಗಳನ್ನು ನೇರವಾಗಿ ಶಿವ ಅವತ್ತು ಸ್ವೀಕಾರ ಮಾಡ್ತಾನೆ. ಮತ್ತು ಈ ಸಲ ಬರ್ತಾ ಇರತಕ್ಕಂಥ mahashivaratri ಬಹಳ ವಿಶೇಷವಾದ ತಿಥಿ ಮತ್ತು ನಕ್ಷತ್ರದಲ್ಲಿ ಆಗ್ತಾಯಿದೆ. ತ್ರಯೋದಶಿ ತಿಥಿ, ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ, ಅದು ಮಕರ ರಾಶಿಯಲ್ಲಿ. ಇದು ಬಹಳ ವಿಶೇಷವಾಗಿರತಕ್ಕಂಥ ದಿನ ಮತ್ತು ನಕ್ಷತ್ರ. ಈ ದಿನ ಯಾರೆಲ್ಲ ಶಿವನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅವರ ಜೀವನದ ಸಕಲ ಕಷ್ಟಗಳು ನಿವೃತ್ತಿಯಾಗುತ್ತೆ. ಅದೇ ಸಮಯದಲ್ಲಿ mahashivaratri ದಿನ ಕೆಲವೊಂದು ತಪ್ಪುಗಳನ್ನು ಭಕ್ತರು ಮಾಡ್ತಾರೆ. ಆ ಒಂದು ತಪ್ಪುಗಳು ನೇರವಾಗಿ ಶಿವನ ಒಂದು ಕೋಪಕ್ಕೆ ಗುರಿಯಾಗಬೇಕಾಗ್ತದೆ. ಶಿವನ ಕೋಪಕ್ಕೆ ಗುರಿಯಾದವರಿಗೆ ಯಾವುದೇ parihara ಇರಲ್ಲ. ಅದರ ಪ್ರತಿಯೊಂದು ಕಷ್ಟನೂ ನಾವು ಅನುಭವಿಸ್ಬೇಕಾಗ್ತದೆ. ಯಾಕೆಂತಂದರೆ ಶಿವ ಭಕ್ತರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅವನು ಕೇಳೋದು ಒಂದೇ ಒಂದು ಭಕ್ತಿ, ನಿಷ್ಕಲ್ಮಶವಾದ ಪೂಜೆ. ಇದು ಎರಡು ಯಾರಲ್ಲಿರುತ್ತೆ ಅವರು ಒಳ್ಳೆಯವರಾಗಿದ್ದರು ಕೆಟ್ಟವರಾಗಿದ್ದರು ಅವರ ಇಷ್ಟಾರ್ಥಗಳನ್ನು ಕ್ಷಣ ಮಾತ್ರದಲ್ಲೇ ಈಡೇರಿಸ್ತಾನೆ. ಇದಕ್ಕೆ ಒಳ್ಳೆ ಉದಾಹರಣೆ ಅಂತಂದರೆ ರಾವಣ. ರಾವಣ ರಾಕ್ಷಸ ಅಂತ ಗೊತ್ತಿದ್ರೂ ಸಹ ಅವನ ನಿಷ್ಕಲ್ಮಶವಾದ ಭಕ್ತಿಗೆ ಪರಮಶಿವ ಅವನಿಗೆ ಅನುಗ್ರಹ ಮಾಡಿದ್ದ. ಆ ಕಾರಣಕ್ಕೆ ಶಿವತಾಂಡವ ಸ್ತೋತ್ರನ ರಾವಣ ಬರೆದಿದ್ದು. mahashivaratri ದಿನ ಯಾವುದೇ ಕಾರಣಕ್ಕೂ ನಾವು ತಪ್ಪುಗಳನ್ನು ಮಾಡಬಾರ್ದು. ಅದರ ಜೊತೆಗೆ ಯಾವೆಲ್ಲ ಪೂಜೆಗಳನ್ನು ಕಡ್ಡಾಯವಾಗಿ ಶಾಸ್ತ್ರಬದ್ಧವಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ. ಮೊದಲನೇದಾಗಿ ಯಾವ ವಿಷಯಗಳನ್ನ ಮಾಡಬಾರ್ದು ಅನ್ನೋದು ಹೇಳ್ತೀನಿ. mahashivaratri ದಿನ ಯಾವುದೇ ಕಾರಣಕ್ಕೂ ಕಪ್ಪು ಬಟ್ಟೆಗಳನ್ನ ಹಾಕೋಬಾರ್ದು. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಶರ್ಟ್ ಬಿಳಿ ಬಟ್ಟೆ ಹಾಕೋತಾರೆ, ಪ್ಯಾಂಟ್ ಕಪ್ಪು ಬಟ್ಟೆ ಹಾಕೋತಾರೆ. ಇದು ನಿಷಿದ್ಧ. ಯಾಕೆ ಅಂತಂದರೆ ಶಿವನಿಗೆ ಕಪ್ಪು ಬಟ್ಟೆ ಆಗಲ್ಲ. ತುಳಸಿನ ಯಾವುದೇ ಕಾರಣಕ್ಕೂ ಶಿವನಿಗೆ ನೈವೇದ್ಯವಾಗಿ ಅಥವಾ ಶಿವನಿಗೆ ಸಮರ್ಪಣೆ ಮಾಡಬಾರ್ದು. ಯಾಕಂತಂದರೆ ತುಳಸಿಗೆ ಪರಮಶಿವನ ಶಾಪ ಇದೆ. ಆ ಕಾರಣಕ್ಕೆ ತುಳಸಿ ಏನೇ ಇದ್ದರೂ ಮಹಾವಿಷ್ಣುವಿಗೆ ಮಾತ್ರ ಅದನ್ನು ಸಮರ್ಪಣೆ ಮಾಡಬೇಕೆ ಹೊರತು ಈಶ್ವರನಿಗೆ ತುಳಸಿ ಇಟ್ಟು ಪೂಜೆ ಮಾಡಬಾರ್ದು. ಮತ್ತು ಕೆಲವು ಡ್ಯಾಮೇಜ್ ಆಗಿರತಕ್ಕಂಥ ಬಿಲ್ವಪತ್ರೆಗಳನ್ನು ಭಕ್ತರು ದೇವಸ್ಥಾನ ಕೊಡ್ತಾರೆ ಅಥವಾ ಅವ್ರ ಮನೆಯಲ್ಲಿ ಪೂಜೆಗಿಡ್ತಾರೆ. ಯಾಕೆ ಅಂತಂದರೆ ಕೆಲವೊಂದು ಬಿಲ್ವಪತ್ರೆಗಳಲ್ಲಿ ಹುಳಗಳು ತಿಂದ್ಬಿಟ್ಟಿರುತ್ತೆ, ಅದನ್ನು ಕ್ಲೀನ್ ಮಾಡಲ್ಲ, ಎಲ್ಲ ಬೆರೆಸ್ಕೊಂಡು ದೇವಸ್ಥಾನ ಕೊಡ್ತಾರೆ. ಇದು ಮಹಾನ್ ತಪ್ಪು. ನೀವು ಯಾವುದೇ ಬಿಲ್ವಪತ್ರೆಯನ್ನು ಕಿತ್ಕೊಂಡಾಗ ಅದರಲ್ಲಿ ಯಾವುದು ಚೆನ್ನಾಗಿದೆ ಅದನ್ನು ಮಾತ್ರ ದೇವರ ಪೂಜೆಗೆ ಸಮರ್ಪಣೆ ಮಾಡಬೇಕಾಗ್ತದೆ. ಜಾಗರಣೆ ಮಾಡುವಂಥ ಒಂದು ನೆಪದಲ್ಲಿ ಸಿನಿಮಾಗಳನ್ನ ನೋಡೋದು, ಸೀರಿಯಲ್ಗಳನ್ನ ನೋಡೋದು ನಿಷಿದ್ಧ. ಯಾರೆಲ್ಲ ಜಾಗರಣೆ ಮಾಡಬೇಕಂತ ಸಂಕಲ್ಪ ಮಾಡ್ಕೊಂಡಿರ್ತೀರಾ, ಆ ರಾತ್ರಿ ಪೂರ್ತಿ ಶಿವನ ನಾಮ ಅಷ್ಟೋತ್ತರ ಮತ್ತು ಶಿವನಾಮ ಜಪನ ಮಾಡೋದು ಬಹಳ ಮುಖ್ಯ ಆಗ್ತದೆ. mahashivaratri ದಿನ ಯಾವುದೇ ಕಾರಣಕ್ಕೂ ಮೋಜು ಮಸ್ತಿ ಅಂತ ಯಾವುದೇ ಪ್ರಯಾಣ ಮಾಡಬಾರ್ದು. ತಾವು ತಾವು ಎಲ್ಲಿದ್ದೀರಾ ತಮ್ಮ ಮನೆಗಳಲ್ಲೇ ಶಿವನ ನಾಮ ಜಪ ಮಾಡೋದು ಬಹಳ ಮುಖ್ಯ ಆಗ್ತದೆ. mahashivaratri ದಿನ ಯಾವುದೇ ಕಾರಣಕ್ಕೂ ಧೂಮಪಾನ, ಮದ್ಯಪಾನ, ಮಾಂಸಾಹಾರ, ಗುಟ್ಕಾ, ಪಾನ್ ಅಂಥದ್ದು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬಾರ್ದು. ಅದು ಜೀವನ ಪರ್ಯಂತ ಸ್ವೀಕಾರ ಮಾಡಬಾರ್ದು. ಅಟ್ಲೀಸ್ಟ್ ಯಾರೆಲ್ಲ ಅಡಿಕ್ಷನ್ ಆಗಿರ್ತೀರಾ ಅವತ್ತು ಒಂದು ದಿನ ಈ ಎಲ್ಲ ದುರಭ್ಯಾಸಗಳನ್ನು ದೂರ ಇಡಬೇಕಾಗ್ತದೆ. ಹೊಸದಾಗಿ ಯಾರೆಲ್ಲ ಮದುವೆ ಆಗಿರ್ತೀರಾ ಮತ್ತು ಯಾರೆಲ್ಲ ದಂಪತಿಗಳಿರ್ತೀರಾ ಅವರೆಲ್ಲರೂ ದೈಹಿಕವಾಗಿ ಮಾನಸಿಕವಾಗಿ ಶುದ್ಧಿಯಾಗಿರೋದು ಬಹಳ ಮುಖ್ಯ ಆಗುತ್ತೆ. ದೇವಸ್ಥಾನಕ್ಕೆ ಯಾರೆಲ್ಲ ಭಕ್ತರು ಹಾಲುಗಳನ್ನ ಸಮರ್ಪಣೆ ಮಾಡ್ತೀರಾ, ದಯವಿಟ್ಟು ಪ್ಯಾಕೆಟಲ್ಲಿ ಹಾಲುಗಳನ್ನ ಕೊಡಬೇಡಿ. ಒಂದು ತಾಮ್ರದ ಚೊಂಬಿನಲ್ಲಿ ದೇವರಿಗೆ ಆ ಹಾಲಭಿಷೇಕಕ್ಕೆ ಕೊಡಿ. ಯಾಕಂತಂದರೆ ಸಾಕಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಪ್ಯಾಕೆಟ್ ಹಾಲನ್ನ ದೇವಸ್ಥಾನ ಕೊಡ್ತಾರೆ, ಅದು ನಿಷಿದ್ಧ. ಮತ್ತು ಕಂಚಿನ ಚೊಂಬು ಅಥವಾ ಸ್ಟೈನ್ಲೆಸ್ ಸ್ಟೀಲ್ ಅದರಲ್ಲಿ ಹಾಲನ್ನು ದೇವಸ್ಥಾನ ಕೊಡಬಾರ್ದು. ತಾಮ್ರದ ಚೊಂಬಲ್ಲೇ ದೇವಸ್ಥಾನಕ್ಕೆ ಹಾಲಭಿಷೇಕಕ್ಕೆ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳ ಆಡೋದು, ಜೋರಾಗಿ ಮಾತಾಡೋದು ಮಾಡಬಾರ್ದು. ಮೌನವಾಗಿರಬೇಕು. ಮನೆ ಪೂರ್ತಿ ಶಿವನಾಮ ಜಪದಿಂದನೇ ಇರಬೇಕಾಗುತ್ತೆ. ಯಾಕಂದರೆ ಇದರಿಂದ ಸಾಕಷ್ಟು ಪಾಸಿಟಿವ್ ಎನರ್ಜಿಗಳು ಮತ್ತು ಮನೆಯಲ್ಲಿ ಯಾವ್ದಾರ ನೆಗೆಟಿವ್ ಎನರ್ಜಿಗಳಿದ್ದರೆ ಅವತ್ತು ತುಂಬ ಒಳ್ಳೆ ದಿನ ಇರೋದ್ರಿಂದ ಅದು ಮನೆ ಬಿಟ್ಟು ಆಚೆ ಹೊಟ್ಟೋಗುತ್ತೆ. ಮನೆಯಲ್ಲಿ ಮತ್ತು ಹೊರಗಡೆ ಯಾವುದೇ ಕಾರಣಕ್ಕೂ ಮಸಾಲೆಯಿಂದ ತಯಾರು ಮಾಡಿರ್ತಕ್ಕಂಥ ಆಹಾರ ಮತ್ತು ಎಣ್ಣೆಯಿಂದ ಕರಿದಿರ್ತಕ್ಕಂತಹ ಯಾವುದೇ ಚಾಟ್ಸ್ಗಳನ್ನ ತಿನ್ನಬಾರ್ದು. ಅವತ್ತಿನ ದಿನ ಉಪವಾಸ ಮಾಡಲೇಬೇಕು. ಉಪವಾಸ ಮಾಡೋಕ್ಕಾಗದೇ ಇದ್ದವರು ದ್ರವ್ಯ ಆಹಾರ ಅಥವಾ ಫಲಾಹಾರಗಳನ್ನ ಸ್ವೀಕಾರ ಮಾಡ್ಬೋದು. ಮತ್ತು ದೇವಸ್ಥಾನಕ್ಕೆ ಹೋದಾಗ ಯಾವುದೇ ಕಾರಣಕ್ಕೂ ಸ್ಪೆಷಲ್ ಎಂಟ್ರೆನ್ಸಲ್ಲಿ ಹೋಗಬೇಡಿ. ಯಾಕೆ ಅಂತಂದರೆ ಇದು ಕೆಲವು ಜನಕ್ಕೆ ವಾಡಿಕೆ ಆಗಿದೆ.
ನಾರ್ಮಲ್ ಕ್ಯೂ ಬಿಟ್ಟು ಸ್ಪೆಷಲ್ ಎಂಟ್ರೆನ್ಸಲ್ಲಿ ಬರೀ ಅರ್ಧ ಗಂಟೆಲಿ ದರ್ಶನ ಮಾಡಬೇಕು ಅಂತ ತುಂಬ ಆತುರವಾಗಿರ್ತಾರೆ. ಯಾಕಂತಂದರೆ ಇವಾಗಿನ ಕಾಲ ಜನಗಳಿಗೆ ಒಂದು ಐಫೋನ್ ತೊಗೊಳ್ಳೋಕ್ಕೆ ನೈಟೆಲ್ಲ ಕ್ಯೂ ಅಲ್ಲಿ ನಿಂತ್ಕೋತಾರೆ, ಒಂದು ಸಿನಿಮಾ ಟಿಕೆಟ್ ಬುಕ್ ಮಾಡೋಕ್ಕೆ ನೈಟೆಲ್ಲ ಕ್ಯೂ ಅಲ್ಲಿ ನಿಂತ್ಕೋತಾರೆ. ಅದೇ ಒಂದು ದೇವಸ್ಥಾನದಲ್ಲಿ ಒಂದು ಒನ್ ಅವರ್ ಎರಡು ಅವರ್ ನಿಂತ್ಕೊಳ್ಳೋಕ್ಕೆ ಅವರಿಗೆ ತುಂಬ ಆತುರ ಪಡ್ತಾರೆ. ಯಾಕಂತಂದರೆ ಎಷ್ಟೊತ್ತು ನಾವು ದೇವಸ್ಥಾನದಲ್ಲಿ ಇರ್ತೀವಿ, ಅಲ್ಲಿರುವಂಥ ಪಾಸಿಟಿವ್ ವೈಬ್ರೇಷನ್ ನಮ್ಮ ಆರಾ ಮೇಲೆ ತುಂಬ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಆ ಕಾರಣಕ್ಕೆ ಸ್ಪೆಷಲ್ ಎಂಟ್ರೆನ್ಸಲ್ಲಿ ದಯವಿಟ್ಟು ಯಾರು ಹೋಗಬೇಡಿ. ಸ್ವಲ್ಪ ಬೇಗ ಎದ್ದು ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಬೇಗ ದರ್ಶನ ಮುಗಿಯುತ್ತೆ. ಇದಿಷ್ಟು ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ mahashivaratri ದಿನ ಮಾಡಬೇಡಿ. ಇದರಲ್ಲಿ ಯಾವುದೇ ತಪ್ಪು ಮಾಡಿದ್ರೂ ಸಹ ಶಿವನ ನೇರ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ಹಾಗಾದರೆ mahashivaratri ದಿನ ಮನೆಯಲ್ಲಿ ಯಾವ ರೀತಿಯಾದ ಪೂಜೆಗಳನ್ನು ಮಾಡಬೇಕು, ಯಾವ ವಿಧಿವಿಧಾನಗಳನ್ನು ಅನುಸರಿಸಬೇಕು ಅನ್ನೋದು ನೋಡೋಣ. ಪ್ರಥಮವಾಗಿ ಅವತ್ತಿನ ದಿನ ಪ್ರತಿಯೊಬ್ಬರು ಬ್ರಹ್ಮಿ ಮುಹೂರ್ತದಲ್ಲಿ ಪೂಜೆಗಳನ್ನು ಮಾಡೋದು ಕಡ್ಡಾಯ. ಈ ಸಲ ಬ್ರಹ್ಮಿ ಮುಹೂರ್ತ ಐದು ಗಂಟೆ ಮೂರು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಇದೆ. ಈ ಅವಧಿಯಲ್ಲಿ ನಾವು ಈಶ್ವರನ ನಾಮ ಜಪ ಮಾಡೋದು, ಪೂಜೆ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಶಿವನ ಆರಾಧನೆ ಮಾಡಬೇಕಾದ್ರೆ ಸಾವಿರದ ಎಂಟು ಬಾರಿ ನಾನೀಗ ಹೇಳುವಂಥ ಈ ಮಂತ್ರನ ಜಪ ಮಾಡೋದು ಬಹಳ ಮುಖ್ಯ. ಓಂ ನಮಃ ಶಿವಾಯ ಈ ಬೀಜ ಮಂತ್ರನ ಸಾವಿರದ ಎಂಟು ಬಾರಿ ಪ್ರತಿ ಹಿಂದೂ ಜಪ ಮಾಡಲೇಬೇಕು. ಇದನ್ನು ಮಾಡೋಕ್ಕಾಗದೇ ಇದ್ದವರು ಕನಿಷ್ಠ ಪಕ್ಷ ನೂರೆಂಟು ಬಾರಿಯಾರು ಜಪ ಮಾಡಿದ್ರೆ ಬಹಳ ಅವ್ರಿಗೆ ಆಶೀರ್ವಾದ ಅನುಗ್ರಹ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಮತ್ತು ಪ್ರತಿಯೊಬ್ಬರೂ ಸಹ ಈಶ್ವರನ ದೇವಸ್ಥಾನಕ್ಕೆ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಹೋಗಲೇಬೇಕಾಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಬರೀ ಒಂದು ಹೊತ್ತು ಹೋಗ್ತೀನಿ ಅಥವಾ ತುಂಬ ಕ್ಯೂ ಇರುತ್ತೆ, ಸಾಯಂಕಾಲ ಹೋಗ್ತೀನಿ ಅಂತ ಹೇಳ್ತಾರೆ. ಇದು ಶಿವಪುರಾಣದ ಪ್ರಕಾರ ನಿಷಿದ್ಧ. mahashivaratri ದಿನ ಪ್ರತಿಯೊಬ್ಬರೂ ಎರಡು ಹೊತ್ತು ಈಶ್ವರನ ದೇವಸ್ಥಾನಕ್ಕೆ ಹೋಗಲೇಬೇಕು. ನೋಡಿ, ಈ ಫೋಟೋದಲ್ಲಿ ಶಬರಿಮಲೆಗೆ ಎಷ್ಟು ಕಷ್ಟಪಟ್ಟು ಹ್ಯಾಂಡಿಕ್ಯಾಪ್ಗಳು ಹೋಗ್ತಾರೆ. ಇಷ್ಟೆಲ್ಲ ಅವ್ರು ಕಷ್ಟಪಡೋದು ದೇವರ ಅನುಗ್ರಹ ಪಡೆಯೋಕ್ಕೆ. ಹೀಗಿರಬೇಕಾದ್ರೆ ನಮ್ಮ ಮನೆ ಪಕ್ಕದಲ್ಲಿ ಇರುವಂತಹ ಈಶ್ವರನ ದೇವಸ್ಥಾನಕ್ಕೆ ನಾವು ಕ್ಯೂ ಇರುತ್ತೆ ಅಂತ ಎದುರ್ಕೊಂಡು ಹೋಗದೆ ಇರ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಅವತ್ತು ಎರಡು ಹೊತ್ತು ಬೆಳಗ್ಗೆ ಮತ್ತು ಸಂಜೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದು ಬಹಳ ಮುಖ್ಯ ಆಗುತ್ತೆ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಈಶ್ವರನ ಫೋಟೋ ಇರುತ್ತೆ ಅಥವಾ ಚಿಕ್ಕ ಲಿಂಗದ ಒಂದು ವಿಗ್ರಹ ಇದ್ದೇ ಇರುತ್ತೆ. ಆ ವಿಗ್ರಹಕ್ಕೆ ಹಾಲಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ ಮಾಡೋದು ಬಹಳ ಮುಖ್ಯ. ಪಂಚಾಮೃತ ಮಾಡಬೇಕಂತಂದರೆ ಕಲ್ಲು ಸಕ್ಕರೆ, ಜೇನುತುಪ್ಪ, ಮೊಸರು, ನಂದಿನಿ ತುಪ್ಪ ಮತ್ತು ಹಾಲು, ಈ ಐದು ಪದಾರ್ಥಗಳನ್ನು ಬೆರೆಸಿ ಪಂಚಾಮೃತನ ತಯಾರು ಮಾಡಿ ಇದರ ಜೊತೆಗೆ ಖರ್ಜೂರ ಸಹ ಸೇರಿಸ್ಕೋಬೋದು. ಊರಿನಲ್ಲಿ ಬಸವಣ್ಣ ಅಂತ ಇರುತ್ತೆ. ಈಗ ಸಿಟಿ ಅವರಿಗೆ ಸಾಮಾನ್ಯವಾಗಿ ಗೊತ್ತಿರಲ್ಲ, ಆದರೆ ನಮ್ಮ ಹಳ್ಳಿ ಕಡೆ ಎಲ್ಲ ಊರು ಬಸವ ಅಂತ ಇರುತ್ತೆ. ಅದು ರಾಮ ಮಂದಿರ ಹತ್ರ ಅಥವಾ ಮಾರಿಗುಡಿ ಹತ್ರ ಓಡಾಡ್ತಾ ಇರುತ್ತೆ. ಆ ಬಸವಣ್ಣನಿಗೆ ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣು ಕೊಟ್ಟು ಆ ಒಂದು ನಂದೀಶ್ವರನ ನೇರ ಅನುಗ್ರಹಕ್ಕೆ ಪಾತ್ರರಾಗೋದು ಬಹಳ ಮುಖ್ಯ. ಯಾಕೆ ಅಂತಂದರೆ ನಂದಿ ಈಶ್ವರನ ಪರಮ ಭಕ್ತ. ಊರಲ್ಲಿ ಇರತಕ್ಕಂತಹ ಬಸವಣ್ಣನಿಗೆ ಪೂಜೆ ಮಾಡೋದು mahashivaratri ದಿನ ವಿಶೇಷವಾದ ಫಲಗಳನ್ನು ಸಿಗುತ್ತೆ.
ದೇವಸ್ಥಾನಕ್ಕೆ ಮತ್ತು ಮನೆಯಲ್ಲಿ ಉಮ್ಮತ್ತಿ ಹೂವು, ಪಾರಿಜಾತ, ತುಂಬೆ ಹೂವು, ಎಕ್ಕದ ಹೂವು, ನಾಗಲಿಂಗ ಪುಷ್ಪ, ಜೊತೆಗೆ ಬಿಲ್ವಪತ್ರೆ, ಇದಿಷ್ಟನ್ನು ಇಟ್ಟು ಪೂಜೆ ಮಾಡೋದು ಬಹಳ ಮುಖ್ಯ. ಯಾರಿಗೆಲ್ಲ ಈ ಐದು ಥರ ಹೂವುಗಳು ಸಿಗಲ್ಲ, ಅಟ್ಲೀಸ್ಟ್ ಎರಡರಿಂದ ಮೂರು ಥರ ಹೂವಾರು ನಾವು ಶಿವನಿಗೆ ಅವತ್ತಿನ ದಿನ ಸಮರ್ಪಣೆ ಮಾಡೋದು ಬಹಳ ವಿಶೇಷವಾದ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. mahashivaratri ದಿನ ಪ್ರತಿಯೊಬ್ಬರ ಹಣೆಯಲ್ಲಿ ವಿಭೂತಿ ಹಾಕೊಳ್ಳೋದು, ಕೊರಳಲ್ಲಿ ರುದ್ರಾಕ್ಷಿ ಜಪಮಾಲೆ ಹಾಕೊಳ್ಳೋದು ಬಹಳ ಮುಖ್ಯ. ಇದರಲ್ಲಿ ಕೆಲವೊಬ್ಬರು ಹೆಣ್ಮಕ್ಳು ಹಾಕೋಬಾರ್ದು ಅಂತಂತಾರೆ, ಆ ಥರ ಯಾವ ನಿಯಮನೂ ಇಲ್ಲ. ಪ್ರತಿಯೊಬ್ಬರು mahashivaratri ದಿನ ಹಣೆಯಲ್ಲಿ ವಿಭೂತಿ ಮತ್ತು ಕೊರಳಲ್ಲಿ ರುದ್ರಾಕ್ಷಿ ಜಪಮಾಲೆ ಧರಿಸೋದ್ರಿಂದ ಬಹಳಷ್ಟು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ವೈಬ್ರೇಟ್ ಆಗುತ್ತೆ. ಅವತ್ತು ಶುಭ್ರವಾದ ಬಿಳಿ ಅಥವಾ ನೀಲಿ ಬಣ್ಣದ ವಸ್ತ್ರಗಳನ್ನು ಹಾಕೊಳ್ಳೋದು ಬಹಳ ಮುಖ್ಯ. ಯಾಕೆ ಅಂತಂದರೆ ಈಶ್ವರನಿಗೆ ಬಿಳಿ ಮತ್ತು ನೀಲಿ ಬಹಳ ಪ್ರಿಯವಾಗಿರತಕ್ಕಂಥ ಬಣ್ಣ. shivaratri ದಿನ ಕಡ್ಡಾಯವಾಗಿ ರಾವಣ ರಚನೆ ಮಾಡಿರತಕ್ಕಂತಹ Shivathandava stotra ಇದನ್ನು ಕೇಳಲೇಬೇಕು. ಇದರ ಪಿ ಡಿ ಎಫ್ ಫೈಲ್ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ ಮತ್ತು ಆಡಿಯೋ ಫೈಲ್ ಸಹ ಡಿಸ್ಕ್ರಿಪ್ಷನಲ್ಲಿದೆ. ಅದರಲ್ಲಿ ಆಸಕ್ತಿ ಇರೋರು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಮೊಬೈಲಿಂದ ಕೇಳೋದು ಬಹಳ ಮುಖ್ಯ ಆಗುತ್ತೆ. ಮತ್ತು ಕೊನೆಯದಾಗಿ, ಯಾರೆಲ್ಲ ಉಪವಾಸ ವ್ರತ ಮತ್ತು ಜಾಗರಣೆ ಸಂಕಲ್ಪ ಪೂಜೆ ಮಾಡಿರ್ತೀರಾ ಅವರು ಮರುದಿನ ಅಂದರೆ ಗುರುವಾರ ಬೆಳಗ್ಗೆ ಸ್ನಾನ ಮಾಡಿ ಮನೆಯಲ್ಲಿ ಈಶ್ವರನ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಯಾವ ದೇವಸ್ಥಾನದಲ್ಲಿ ಮೊದಲು ನೀವು ಸಂಕಲ್ಪ ಮಾಡಿರ್ತೀರಾ ಅದೇ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನ ಪಡೆದು ತಾವು ವ್ರತಾಚರಣೆ ಮುಕ್ತಾಯಗೊಳಿಸ್ಬೋದು. ಈ ರೀತಿಯಾಗಿ mahashivaratri ಹಬ್ಬನ ಎಲ್ಲರೂ ವಿಧಿವಿಧಾನಗಳಿಂದ ಶಾಸ್ತ್ರಬದ್ಧವಾಗಿ ಆಚರಣೆ ಮಾಡಿ ನಿಮಗೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಈಶ್ವರನ ನೇರ ಅನುಗ್ರಹ ಸಿಗಲಿ ಅಂತ ನಾನು ಮನಸಾರೆ ಹಾರೈಸ್ತೀನಿ. ಇಷ್ಟು ಹೇಳಿ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.